ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಗದಗ್ ಮಹಾನಗರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಸ್ವಾಮಿ ಸಹದೇವಾನಂದಜಿಯವರು ಈ ನಗರದ ಎಲ್ಲ ಭಕ್ತಾದಿಗಳನ್ನು ಸೇರಿಸಿಕೊಂಡು ಕೇವಲ ಗದಗ ನಗರಕ್ಕಷ್ಟೇ ಅಲ್ಲ, ಜಗತ್ತಿನ ಕಲ್ಯಾಣಕ್ಕಾಗಿ ಒಂದು ಮಹಾಕುಂಭ ಮೇಳವನ್ನು ಮಾಡಿ ಬಹಳ ದೊಡ್ಡ ಪ್ರಮಾಣದ ಯಜ್ಞವನ್ನು ಪ್ರಾರಂಭಿಸಿದ್ದನ್ನು ನೋಡಿ ಕಾಶಿ ಜಗತ್ತು ಅತ್ಯಂತ ಸಂತೋಷವಾಗಿ ಮಂಗಲ ಆಶೀರ್ವಾದವನ್ನು ದಯಪಾಲಿಸ್ತಾ ಇದ್ದಾರೆ.
ಕುಂದ್ರಲಿ ಕುಂದ್ರಲಿ ಕುಂದ್ರಲಿ, ನೀವು ಕುಂದಿರ್ತೀರಿ ಕುಂದ್ರಿ, ಕುಂದ್ರ ಬರ್ರಿ, ಮುಂದೆ ಕುಂದ್ರ ಬರ್ರಿ. ಯಾರು ಕುಂದ್ರ?
ಯಜ್ಞವನ್ನು ಮಾಡುವಂಥ ಉದ್ದೇಶ ಏನು? ನಮ್ಮ ದೇಶದಲ್ಲಿ ಅನೇಕ ಕಡೆಗಳಲ್ಲಿ ಯಜ್ಞಗಳಾಗ್ತವೆ. ಹೋದ ಜನವರಿ ಮಾಸದೊಳಗೆ ಪ್ರಯಾಗರಾಜದೊಳಗೆ ಮಹಾಕುಂಭ ಅನ್ನುವಂಥ ಕಾರ್ಯಕ್ರಮ ಆಗಿತ್ತು. ಆ ಮಹಾಕುಂಭ ನಡೆದಿರುವಂಥ ಕ್ಷೇತ್ರಕ್ಕೆ ಪ್ರಯಾಗರಾಜ ಪ್ರಯಾಗರಾಜ ಅಂತ ಕರೀತಾರೆ. ಯಾಗ ಅಂದ್ರೆ ಯಜ್ಞ, ಪ್ರಯಾಗ ಅಂದ್ರೆ ಪ್ರಕೃಷ್ಟವಾಗಿರ್ತಕ್ಕಂಥ ಶ್ರೇಷ್ಠವಾದ ಯಜ್ಞ ಅಂತ ಅರ್ಥ. ಜಗತ್ತಿನ ಸೃಷ್ಟಿಯ ಆದಿಕಾಲದೊಳಗೆ ಜಗತ್ತನ್ನ ನಿರ್ಮಾಣ ಮಾಡುವಂಥ ಬ್ರಹ್ಮದೇವ ಮೊಟ್ಟ ಮೊದಲು ಯಜ್ಞ ಮಾಡಿರ್ತಕ್ಕಂಥ ಸ್ಥಾನವೇ ಅದು ಪ್ರಯಾಗರಾಜ ಅಂತ ಕರೆಸ್ಕೊಳ್ತದೆ. ಅಲ್ಲಿ ಗಂಗಾ ನದಿಯ ದಡದ ಮೇಲೆ ಒಂದು ದಶಾಶ್ವಮೇಧ ಘಾಟ್ ಅನ್ನುವಂಥ ಘಾಟ್ ಇದೆ. ಅದು ನಮ್ಮ ಜಂಗವಾಡಿ ಮಠದ ಮುಂದೆ ಇದೆ.
ಅಂದ್ರೆ ಬ್ರಹ್ಮದೇವನು ಮೊಟ್ಟ ಮೊದಲು ಮಾಡಿರ್ತಕ್ಕಂಥ ಯಜ್ಞ ಅಂದ್ರೆ ಅದು ಪ್ರಯಾಗದ, ಅದಕ್ಕೆ ಪ್ರಯಾಗರಾಜ ಪ್ರಯಾಗರಾಜ ಅಂತ ಕರೀತಾರೆ. ಅಂದ್ರೆ ಈ ವಿಚಿತ್ರವಾದ ಸೃಷ್ಟಿಯನ್ನು ಮಾಡೋದಕ್ಕಿಂತಲೂ ಪೂರ್ವದಲ್ಲಿ ನಾನು ಮಾಡುವಂಥ ಕಾರ್ಯ ನಿರ್ವಿಘ್ನವಾಗಿ ನಡಿಬೇಕಂತ ತಿಳ್ಕೊಂಡು ಸ್ವತಃ ಸೃಷ್ಟಿಕರ್ತನಾದ ಬ್ರಹ್ಮನೇ ಯಜ್ಞವನ್ನು ಮಾಡಿ ಈ ಸೃಷ್ಟಿಯನ್ನು ಮಾಡಿದ ಅನ್ನುವಂಥದ್ದು ನಮ್ಮ ದೇಶದ ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಸೃಷ್ಟಿಯ ಜನಕನಾಗಿರ್ತಕ್ಕಂಥ ಬ್ರಹ್ಮನೇ ಯಜ್ಞ ಮಾಡಿದಾಗ ಅವನ ಸೃಷ್ಟಿಯಲ್ಲಿ ಬಂದಿರತಕ್ಕಂಥ ಮನುಷ್ಯರು ಕೂಡ ಕಾಲ ಕಾಲಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ಯಜ್ಞವನ್ನು ಮಾಡ್ತಾ ಬಂದಿದ್ದಾರೆ. ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದ್ ಅನ್ನ ಸಂಭವ ಯಜ್ಞಾತ್ ಭವತಿ ಪರ್ಜನ್ಯಃ ಯಜ್ಞಃ ಕರ್ಮ ಸಮುದ್ಭವ ಅಂತ. ಇವತ್ತು ನಾವೇನು ಇಷ್ಟೆಲ್ಲ ಕಾಣ್ತೀವಲ್ಲ, ನಾವೆಲ್ಲ ಈ ಜಗತ್ತಿಗೆ ಬರ್ಬೇಕಾದ್ರೆ ಅನ್ನದಿಂದಲೇ ಬಂದವರು. ಅನ್ನಾದ್ ಭವಂತಿ ಭೂತಾನಿ, ತಂದೆ ತಾಯಿಗಳು ಸೇವನೆ ಮಾಡಿರ್ತಕ್ಕಂಥ ಅನ್ನ ನೀರುಗಳೇ ನಮ್ಮ ದೇಹದಲ್ಲಿ ಹೋದ ಮೇಲೆ ನಮ್ಮ ಉದರದಲ್ಲಿರ್ತಕ್ಕಂಥ ಜಠರಾಗ್ನಿ ಅದನ್ನು ಸಪ್ತ ಧಾತುಗಳ ರೂಪದಲ್ಲಿ ಪಚನ ಮಾಡ್ತದೆ. ನಾವು ಊಟ ಮಾಡಿರ್ತಕ್ಕಂಥ ಅಂತಿಮ ಪರಿಮಾಣವೇ ಅದಕ್ಕೆ ರೇತೋ ರಕ್ತ ಅಂತ ಕರೀತಾರೆ. ಅದರಿಂದಲೇ ಮುಂದೆ ಸಂತಾನ ಅನ್ನುವಂಥದ್ದಾಗೋದು. ಅಂದಮೇಲೆ ಜಗತ್ತಿಗೆ ಸಂತಾನ ಬರಬೇಕಾದ್ರೆ ಅನ್ನ ಬೇಕು ಅಂತ ಅರ್ಥ. ಅನ್ನ ಹುಟ್ಟಬೇಕಾದ್ರೆ ಏನ್ ಬೇಕು? ಪರ್ಜನ್ಯಾದ ಅನ್ನ ಸಂಭವ. ಕಾಲ ಕಾಲಕ್ಕೆ ಸಕಾಲಕ್ಕ ಮಳೆ ಬಂದ್ರೆ ರೈತ ಕೃಷಿ ಕರ್ಮವನ್ನು ಮಾಡಿ ಹೇರಳವಾಗಿ ಅನ್ನವನ್ನು ಗಳಿಸ್ತಾನೆ. ಅವನು ದುಡಿದಿರ್ತಕ್ಕಂಥ ಅನ್ನವನ್ನೇ ನಾವೆಲ್ಲರೂ ಸೇವನೆ ಮಾಡೋದು.